ಯಲಹಂಕ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಕಕ್ಕೆಹಳ್ಳಿ ನೆಲ್ಲಕುಂಟೆ ಗ್ರಾಮದ ಸನ್ಮಾನ್ಯ ಶ್ರೀ ಇ ಪವನ್ ಕುಮಾರ್ ರವರು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಶ್ರೀ ಎಸ್ ಮಂಜುನಾಥ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 22 ಸದಸ್ಯರಿದ್ದು, ಉಪಾಧ್ಯಕ್ಷರ ಆಯ್ಕೆಗಾಗಿ ಬುಧವಾರ ನಡೆದ ಚುನಾವಣೆಯಲ್ಲಿ ಮಾನ್ಯ ಇ ಪವನ್ ಕುಮಾರ್ ರವರು ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಅವಿರೋಧವಾಗಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾದರು. ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ಮತ್ತು ಅರಕೆರೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳ ಸಹಕಾರದೊಂದಿಗೆ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣವಾಯಿತು. ನೂತನ ಉಪಾಧ್ಯಕ್ಷರಾದ ಮಾನ್ಯ ಇ ಪವನ್ ಕುಮಾರ್ ರವರನ್ನ ಬಿಜೆಪಿ ಮುಖಂಡರು, ಅರಕೆರೆ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳು ಹೂಗುಚ್ಛ ನೀಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀಮತಿ ಆಂಜಿನಮ್ಮರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಕೆಆರ್ ತಿಮ್ಮೇಗೌಡ, ಶ್ರೀ ಬಿಸಿ ಶಶಿಕುಮಾರ್, ಶ್ರೀಮತಿ ಮುನಿಲಕ್ಷ್ಮಮ್ಮ ಪರಶುರಾಮ್, ಶ್ರೀ ಲಕ್ಷ್ಮೀನಾರಾಯಣಗೌಡ, ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬುರವರು, ಶ್ರೀ ಎಸ್ ಮಂಜುನಾಥ್, ಶ್ರೀ ಕೆಎಂ ಅರಸೇಗೌಡ, ಶ್ರೀಮತಿ ಮುನಿಲಕ್ಷ್ಮಮ್ಮ ಮತ್ತು ಸದಸ್ಯರುಗಳಾದ ಶ್ರೀಮತಿ ಮಂಜುಳಾ ಜಿ ಸುರೇಶ್, ಶ್ರೀಮತಿ ಶಿಲ್ಪಾ, ಶ್ರೀಮತಿ ಮಂಜುಳಾ, ಶ್ರೀ ರಾಮಮಲ್ಲಪ್ಪ, ಶ್ರೀ ಚನ್ನಪ್ಪ, ಶ್ರೀಮತಿ ಶಾಂತಮ್ಮ ಭರತ್ ಎನ್, ಶ್ರೀಮತಿ ಗಾಯತ್ರಿ, ಶ್ರೀ ಲಕ್ಷ್ಮಣ್ ಆರ್, ಶ್ರೀ ಚಿಕ್ಕಮುನಿಯಪ್ಪ, ಶ್ರೀಮತಿ ಭಾಗ್ಯಮ್ಮ ಈಶ್ವರಾಚಾರಿ, ಶ್ರೀಮತಿ ಪದ್ಮಾ ಎಂವಿ ಸೇರಿದಂತೆ ಚುನಾವಣಾ ಅಧಿಕಾರಿಯವರು ಮತ್ತು ಪಿಡಿಒ ತಿಮ್ಮಯ್ಯರವರು, ಕಾರ್ಯದರ್ಶಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ನೂತನವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ನನ್ನ ಎಲ್ಲ ಸದಸ್ಯರುಗಳಿಗೆ, ನನ್ನ ತಂದೆ ತಾಯಿಗೆ ಹಾಗೂ ಜನಪ್ರಿಯ ಶಾಸಕರಾದ ಎಸ್.ಆರ್.
ಎಲ್ಲ ಸದಸ್ಯ.
ವಿಶ್ವನಾಥ್ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತಿದ್ದೇನೆ. ಹಾಗೂ ನಮ್ಮ ಕ್ಷೇತ್ರದ ನಾನು ಚುನಾಯಿತ ಅಭ್ಯರ್ಥಿಯನ್ನು ಮಾಡಿದ ನನ್ನ ಜನತೆಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಬಯಸುತ್ತಿದ್ದೇನೆ.
ಮತ್ತು ಪ್ರಮುಖವಾಗಿ ಏನೇನು ಸಮಸ್ಯೆಗಳಿದ್ದಾವೆ ಪಂಚಾಯತಿಯಲ್ಲಿ ಈಗ ತಕ್ಷಣಕ್ಕೆ ಏನೇನು ಸಮಸ್ಯೆಗಳಿದೆ?
ತಕ್ಷಣಕ್ಕೆ ತುಂಬ ಸಮಸ್ಯೆಗಳಿವೆ.
ಹಾಂ, ಪ್ರಮುಖವಾಗಿ.
ಪ್ರಮುಖವಾಗಿ ನೀರಿನ ಸಮಸ್ಯೆ ಸ್ವಲ್ಪ ಇದೆ.
ಹಾಂ.
ಹಾಗೂ ಡ್ರೈನ್ ಕ್ಲೀನಿಂಗ್ ಆಗಲಿ, ಸ್ವಲ್ಪ ಈ ಸ್ವಚ್ಛತಾ ಅಭಿಯಾನಕ್ಕಾಗಿ ನಮ್ಮದು ಮುಖ್ಯ ಪ್ರಾಮುಖ್ಯತೆ ಕೊಡಬೇಕಂತ ಹೇಳಿ ನಾವು ಈ ಸರಿ ಯೋಜನೆ ಮಾಡ್ಕೊಂಡಿದ್ದೀರಿ.
ಹಾಂ.
ನೋಡೋಣ,
ಯಾವ ರೀತಿ ಅದನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಎಲ್ಲರ ವಿಶ್ವಾಸ ತಗೊಂಡು?
ಒಂದೊಂದಾಗಿ ನೋಡ್ಕೊಂಡು ಹೋಗ್ತೀರಿ.
ಹ್ಞೂ ಹ್ಞೂ
ಮೊದಲನೇದಾಗಿ ಇವಾಗ ಕ್ಲೀನಿಂಗ್ ಆಗಲಿ ಅಥವಾ ಅದನ್ನು ಯಾವ ರೀತಿ ನಾವು ಅದನ್ನು ನಿರ್ಮೂಲನೆ ಮಾಡ್ಬೋದು, ಆ ಥರ ಒಂದು ಯೋಜನೆ, ಒಂದೊಂದು ಯೋಜನೆ ಮುಖಾಂತರ ನಾವು ಅದನ್ನು ನಿರ್ಮೂಲನೆ ಮಾಡ್ಬೋದು.
ಹ್ಞೂ. ಎಲ್ಲ ಸದಸ್ಯರು, ಅಧಿಕಾರಿಗಳು ಬೆಂಬಲ ಸಹಕಾರ ಪಡ್ಕೊಂಡು.
ಸದಸ್ಯರುಗಳ ಸಹಕಾರ ಯಾವಾಗೂ ಇದ್ದೇ ಇರುತ್ತೆ.
ಹ್ಞೂ
ಜನಗಳ ಬೆಂಬಲ ಮುಖ್ಯ. ಇವಾಗ ಜನಗಳು ನಮಗೆ ಸಹಕಾರ ಕೊಟ್ಟರೆ ಪ್ರತಿಯೊಂದು ಆಗುತ್ತೆ.
ಹ್ಞೂ ಹ್ಞೂ. ಓಕೆ.
ಬರೀ ಸದಸ್ಯರೇ ಹೋಗಿ ಮಾಡಬೇಕು ಅಂತಿಲ್ಲ, ಜನಗಳು ಮೇಯ್ನು. ಅವರು ಕೈ ಜೋಡಿಸಿದ್ರೆ ಎಲ್ಲ ಸಾಧ್ಯ.